ದೇವರ ಅತಿ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರ ಸಲ್ಲಿಸ್ತಾ ಇದ್ದೇನೆ. ಕ್ರಿಸ್ತನಲ್ಲಿ ಪ್ರೀತಿಯ ಸಹೋದರಿಯರಿಗೆ ಬೇಗನೆ ಬರಲಿಕ್ಕಿರುವ ನನ್ನ ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರಿಗೆ ನನ್ನ ಪ್ರೀತಿಯ ವಂದನೆಗಳನ್ನು ತಿಳಿಸ್ತಾ ಇದ್ದೇನೆ. ಹಾಲೆಲೂಯ. ನಮ್ಮ ದೇವರು ಎಲ್ಲ ದಿವಸವೂ ನಮ್ಮ ಸಂಗಡ ಇದ್ದು ನಮ್ಮನ್ನು ನಡೆಸುವ ಆತನಾಗಿದ್ದಾನೆ. ಆತನ ಕೃಪಾವರಗಳು, ಆತನ ದಯೆ ನಿಂತು ಹೋಗುವಂಥದ್ದಲ್ಲ. ಆತನ ಕರುಣೆ ಆಮೇಲೆ ಅದು ಯುಗ ಯುಗಾಂತರಗಳಲ್ಲಿ ಇರುವಂಥದ್ದಾಗಿದೆ. ಆತ ನಮ್ಮನ್ನು ನಡೆಸುವ ಆತನಾಗಿದ್ದಾನೆ. ಹಾಲೆಲೂಯ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಕಳೆದ ವಾರಗಳಲ್ಲಿ ದೇವರ ವಾಕ್ಯದ ಮೂಲಕವಾಗಿ ದೇವರು ನಿಮ್ಮ ಸಂಗಡ ಮಾತನಾಡಿದ್ದಾನೆ ಎಂಬುದಾಗಿ ನಾನು ನಂಬುತ್ತಾ ಇದ್ದೇನೆ. ಈ ವಾರದಲ್ಲಿ ಕೂಡ ನಾವು ದೇವರ ವಾಕ್ಯವನ್ನು ಈ ದಿನದಲ್ಲಿ ಧ್ಯಾನಿಸುವ ಕೃಪೆಯನ್ನು ದೇವರು ಕೊಟ್ಟಿದ್ದಕ್ಕಾಗಿ ದೇವರಿಗೆ ಸ್ತೋತ್ರ. ನಮಗೆ ಈ ಲೋಕದಲ್ಲಿ ಏನೆಲ್ಲ ಇದ್ದರೂ ದೇವರ ವಾಕ್ಯ ನಾವು ಓದುವಷ್ಟು, ದೇವರ ವಾಕ್ಯ ಕೇಳುವಷ್ಟು, ಅದನ್ನು ಅನುಸರಿಸಿ ನಡೆಯುವಷ್ಟು ಭಾಗ್ಯ ಪದವಿ ಬೇರೆ ಯಾವುದೂ ಇಲ್ಲ. ಅದಕ್ಕೆ ಕೀರ್ತನೆಗಾರ 1ನೇ ಕೀರ್ತನೆಯಲ್ಲಿ ನಾವು ನೋಡುತ್ತಾ ಇದ್ದೇವೆ, ದೇವರ ವಾಕ್ಯವನ್ನು, ಆತನ ಧರ್ಮಶಾಸ್ತ್ರವನ್ನು ಯಾರು ಹಗಲಿರುಳು ಧ್ಯಾನಿಸುತ್ತಾರೋ ಅಥವಾ ಅದರಲ್ಲಿ ಯಾರು ಹಗಲಿರುಳು ಆನಂದ ಪಡುತ್ತಾರೋ ಅವರು ಎಷ್ಟೋ ಧನ್ಯರು ಎಂಬುದಾಗಿ ಅವರ ಕುರಿತಾಗಿ ಅಲ್ಲಿ ಒಂದು ವಿವರಣೆಯನ್ನೇ ನಾವು ನೋಡುವಂಥವರಾಗಿದ್ದೇವೆ. ಅವರು ನಾವು ನೋಡ್ತಾ ಇದ್ದೇವೆ. ಆಮೇಲೆ ನದಿಯ ಬಳಿಯಲ್ಲಿ ನಡಲ್ಪಟ್ಟಂಥ ಮರದ ಹಾಗೆ ತಕ್ಕ ಕಾಲದಲ್ಲಿ ಫಲ ಕೊಡುತ್ತದೆ, ಅದರ ಎಲೆ ಬಾಡಿ ಹೋಗುವುದಿಲ್ಲ. ಎಷ್ಟೇ ಕಷ್ಟಗಳು, ಶೋಧನೆಗಳು, ಪ್ರಯಾಸಗಳು ನಮ್ಮ ಜೀವಿತಗಳಲ್ಲಿ ಬಂದರೂ ದೇವರ ವಾಕ್ಯವನ್ನು ನಾವು ಹಗಲಿರುಳು ಧ್ಯಾನಿಸಿ ಅದೇ ನನ್ನ ಸಂತೋಷ ಎಂಬುದಾಗಿ ಅದರಲ್ಲಿ ಯಾರು ಆನಂದ ಪಡುತ್ತಾರೋ, ದೇವರ ವಾಕ್ಯದಲ್ಲಿಯೂ ದೇವರಲ್ಲಿ ಯಾರು ಸಂತೋಷ ಪಡುತ್ತಾರೋ ಅವರ ಜೀವಿತ ಆಶೀರ್ವದಿಸಲ್ಪಡುತ್ತದೆ. ಅವರು ಕೈ ಹಾಕುವ ಎಲ್ಲ ಕೆಲಸಗಳಲ್ಲಿ ಅವರು ಆಮೇಲೆ ಸಫಲತೆ ಕಾಣುತ್ತಾರೆ ಎಂಬುದಾಗಿ ನಾವು ನೋಡುತ್ತಾ ಇದ್ದೇವೆ. ಹಾಗಾಗಿ ದೇವರ ವಾಕ್ಯ ಕೇಳುವುದು, ದೇವರ ವಾಕ್ಯ ಓದುವುದು, ದೇವರ ವಾಕ್ಯ ಸಾರುವುದು, ದೇವರ ವಾಕ್ಯವನ್ನು ಕೈಕೊಂಡು ನಡೆಯುವುದು ಬಹಳ ಶ್ರೇಷ್ಠವಾದ ಒಂದು ಭಾಗ್ಯವಾದ ಪದವಿ. ಆ ಪದವಿಯನ್ನು ದೇವರು ನಮಗೆ ಕೊಟ್ಟಿದ್ದಕ್ಕಾಗಿ ಆ ದೇವರಿಗೆ ಸ್ತೋತ್ರ ಸಲ್ಲಿಸ್ತಾ ಇದ್ದೇನೆ. ಈ ದಿನದಲ್ಲಿ ನಾವು ದೇವರ ವಾಕ್ಯವನ್ನು ಧ್ಯಾನಿಸುವಂಥವರಾಗಿರೋಣ. ಲೂಕನ ಸುವಾರ್ತೆ 1ನೇ ಅಧ್ಯಾಯ 37ನೇ ವಾಕ್ಯವನ್ನು ಇವತ್ತು ಧ್ಯಾನಕ್ಕೆ ತೆಗೆದುಕೊಳ್ಳುವಂಥವರಾಗಿರೋಣ. ಲೂಕನ ಸುವಾರ್ತೆ 1ನೇ ಅಧ್ಯಾಯ 37ನೇ ವಾಕ್ಯ. ದೇವರಿಂದ ಬರುವ ಯಾವ ಮಾತಾದರೂ ನಿಷ್ಫಲವಾಗುವುದಿಲ್ಲ ಅಂದನು. ದೇವರಿಂದ ಬರುವ ಯಾವ ಮಾತಾದರೂ ನಿಷ್ಫಲವಾಗುವುದಿಲ್ಲ ಅಂದನು ಎಂಬುದಾಗಿ ಇಲ್ಲಿ ನಾವು ನೋಡ್ತಾ ಇದ್ದೇವೆ. ಇದು ದೇವರ ವಾಕ್ಯ ನಮಗೆ ಗೊತ್ತು. ಗಬ್ರಿಯೇಲ್ ದೂತನು ಮರಿಯಳ ಬಳಿಗೆ ಕಳುಹಿಸಲ್ಪಟ್ಟವನಾಗಿ ದೇವರಿಂದ ಬಂದಂಥ ಆ ಒಂದು ಸಂದೇಶವನ್ನು ಮರಿಯಳಿಗೆ ತಿಳಿಸುವಂಥ ಒಂದು ವೇದ ಭಾಗವಾಗಿದೆ ಎಂಬುದಾಗಿ ನಾವು ನೋಡ್ತಾ ಇದ್ದೇವೆ.
28ನೇ ವಾಕ್ಯದಲ್ಲಿ ಈ ರೀತಿಯಾಗಿ ನಾವು ಓದ್ತೇವೆ. ಆ ದೂತನು ಆಕೆಯ ಬಳಿಗೆ ಬಂದು, ದೇವರ ದಯೆ ಹೊಂದಿದವಳೇ, ನಿನಗೆ ಶುಭವಾಗಲಿ, ಕರ್ತನು ನಿನ್ನ ಸಂಗಡ ಇದ್ದಾನೆ ಅಂದನು. ಆಕೆಯು ಆ ಮಾತಿಗೆ ತತ್ತರಿಸಿ ಇದೆಂಥ ಆಶೀರ್ವಾದ ಎಂದು ಯೋಚನೆ ಮಾಡುತ್ತಿರಲಾಗಿ ಆ ದೂತನು ಆಕೆಗೆ, ಮರಿಯಳೇ, ಹೆದರಬೇಡ, ನಿನಗೆ ದೇವರ ದಯೆ ದೊರಕಿತು. ಇಗೋ, ನೀನು ಗರ್ಭಿಣಿಯಾಗಿ ಒಬ್ಬ ಮಗನನ್ನು ಹೆರುವಿ, ಆತನಿಗೆ ಯೇಸು ಎಂದು ಹೆಸರಿಡಬೇಕು. ಆತನು ಮಹಾಪುರುಷನಾಗಿ ಪರಾತ್ಪರನ ಕುಮಾರನೆನಿಸಿಕೊಳ್ಳುವನು. ಇದಲ್ಲದೆ ದೇವರಾಗಿರುವ ಕರ್ತನು ಆತನ ಮೂಲಪಿತನಾದ ದಾವೀದನ ಸಿಂಹಾಸನವನ್ನು ಆತನಿಗೆ ಕೊಡುವನು. ಆತನು ಯಾಕೋಬನ ವಂಶವನ್ನು ಸದಾಕಾಲ ಆಳುವನು, ಆತನ ರಾಜ್ಯಕ್ಕೆ ಅಂತ್ಯವೇ ಇಲ್ಲ ಎಂದು ಹೇಳಿದಳು. ಮರಿಯಳು ಆ ದೂತನನ್ನು, ಇದು ಹೇಗಾದೀತು, ನಾನು ಪುರುಷನನ್ನು ಅರಿತವಳಲ್ಲವಲ್ಲ ಎಂದು ಕೇಳಿದ್ದಕ್ಕೆ ದೂತನು, ನಿನ್ನ ಮೇಲೆ ಪವಿತ್ರಾತ್ಮ ಬರುವುದು, ಪರಾತ್ಪರನ ಶಕ್ತಿಯ ನೆರಳು ನಿನ್ನ ಮೇಲೆ ಬೀಳುವುದು, ಆದದರಿಂದ ಹುಟ್ಟುವ ಆ ಪವಿತ್ರ ಶಿಶು ದೇವರ ಮಗನೆನಿಸಿಕೊಳ್ಳುವುದು. ಮತ್ತು ನಿನ್ನ ಬಂಧುವಾದ ಎಲಿಸಬೆತಳಿದ್ದಾಳಲ್ಲ, ಆಕೆ ಸಹ ಮುಪ್ಪಿನವಳಾದರೂ ಗರ್ಭಿಣಿಯಾಗಿದ್ದಾಳೆ. ಆಕೆಯ ಗರ್ಭದಲ್ಲಿ ಗಂಡು ಮಗುವಿದೆ. ಬಂಜೆ ಎನಿಸಿಕೊಂಡಿದ್ದ ಆಕೆಗೆ ಇದೇ 6ನೇ ತಿಂಗಳು. ದೇವರಿಂದ ಬರುವ ಯಾವ ಮಾತಾದರೂ ನಿಷ್ಫಲವಾಗುವುದಿಲ್ಲ ಅಂದನು. ಆಗ ಮರಿಯಳಿಗೋ, ನಾನು ಕರ್ತನ ದಾಸಿ, ನಿನ್ನ ಮಾತಿನಂತೆ ನನಗಾಗಲಿ ಅಂದಳು. ಆಮೇಲೆ ಆ ದೂತನು ಆಕೆಯ ಬಳಿಯಿಂದ ಹೊರಟು ಹೋದನು. ಹಾಲೆಲೂಯಾ. ಇಲ್ಲಿ ಒಂದು ಎಲ್ಲ ವಾಕ್ಯಗಳನ್ನು ನಾವು ಓದಿದ್ದೇವೆ. ಮರಿಯಳಿಗೆ ದೇವರಿಂದ ಬರುವಂಥ ಆ ಒಂದು ಸಂದೇಶದ ಕುರಿತಾಗಿ ನಾವು ನೋಡ್ತಾ ಇದ್ದೇವೆ. ದೇವರ ದಯೆ ದೊರಕಿದವಳೇ, ದೇವರ ದಯೆ ಹೊಂದಿದವಳೇ, ನಿನಗೆ ಶುಭವಾಗಲಿ ಎಂಬುದಾಗಿ ದೇವದೂತನು ಬಂದು ಅವಳನ್ನು ವಂದಿಸುವಾಗ ಮರಿಯಳಿಗೆ ಆಶ್ಚರ್ಯ ಇದೆ ಅಂತ ಒಂದು ಅಲ್ಲಿ ನಾವು ನೋಡ್ತಾ ಇದ್ದೇವೆ. ಅವಳು ಹೇಳುವುದನ್ನು ನಾವು ನೋಡುತ್ತಾ, ಇದೆಂಥ ಆಶೀರ್ವಾದ, ಇಷ್ಟು ದೊಡ್ಡ ಆಶೀರ್ವಾದ ನನಗೆ, ತನ್ನನ್ನೇ ತಗ್ಗಿಸಿಕೊಳ್ಳುತ್ತಾ ಇದ್ದಾಳೆ. ದೇವರ ದೂತನು ನನ್ನ ಬಳಿಗೆ ಬಂದು ದೇವರ ದಯೆ ಹೊಂದಿದವಳೆ ಎಂಬುದಾಗಿ ಹೇಳುವಲಿಕ್ಕೆ ನನಗೇನು ಯೋಗ್ಯತೆ, ಇದೆಂಥ ಆಶೀರ್ವಾದ. ಅವಳು ಹೆದರಿ ಹೋಗ್ತಾ ಇದ್ದಾಳೆ, ಆಶ್ಚರ್ಯವಾಗ್ತಾ ಇದೆ ಮರಿಯಳಿಗೆ. ಆಮೇಲೆ ನಾವು ನೋಡ್ತಾ ಇದ್ದೇವೆ, ನೀನು ಹೆದರಬೇಡ, ನಿನಗೆ ದೇವರ ದಯೆ ದೊರಕಿತ್ತು. ಮತ್ತು ಹೇಳ್ತಾ ಇದ್ದಾರೆ ಯೇಸುವಿನ ಜನನದ ಬಗ್ಗೆ. ಅಲ್ಲಿ ಅವಳಿಗೆ ಹೇಳ್ತಾ ಇದ್ದಾರೆ, ನೀನು ಪವಿತ್ರಾತ್ಮನ ಮೂಲಕವಾಗಿ ಪವಿತ್ರಾತ್ಮನಿಂದ ನಿನ್ನ ಮೇಲೆ ಆಮೇಲೊಂದು ದೇವರ ಶಕ್ತಿ ಬಂದು ನೀನು ಯೇಸು ಸ್ವಾಮಿಯನ್ನು ಗರ್ಭ ಧರಿಸುವೆ. ಅಲ್ಲಿ ನೋಡಿ ಎಷ್ಟು ಅದು ವಾಕ್ಯಗಳನ್ನೆಲ್ಲ ನಾವು ನೋಡ್ತಾ ಇದ್ದೇವೆ. ಹಾಗೆ ಆ ಯೇಸುವಿನ ನೋಡಿ ಅಲ್ಲಿ 33ನೇ ವಾಕ್ಯ, ಆತನು ಯಾಕೋಬನ ವಂಶವನ್ನು ಸದಾಕಾಲ ಆಳುವನು, ಆತನ ರಾಜ್ಯಕ್ಕೆ ಅಂತ್ಯವೇ ಇಲ್ಲ ಅಂತ ಹೇಳಿದನು. ಯೇಸು ಸ್ವಾಮಿ ಹುಟ್ಟುವುದಕ್ಕಿಂತ ಮೊದಲೇ ಆತನ ಕುರಿತಾಗಿ ಪ್ರವಾದನೆ ಹೇಳ್ತಾ ಇದ್ದಾರೆ. ದೇವರಿಂದ ಆಮೇನ್ ಸಂದೇಶ ಬರ್ತಾ ಉಂಟು, ದೇವರಿಂದ ಒಂದು ವಾಣಿ ಬರ್ತಾ ಉಂಟು ಆಕೆಗೆ. ಅವಳೇ ಆತನ ರಾಜ್ಯಕ್ಕೆ ಅಂತ್ಯವೇ ಇಲ್ಲ ಎಂದು ಹೇಳಿದನು. ನಮ್ಮ ದೇವರ ರಾಜ್ಯ, ಯೇಸುವಿನ ರಾಜ್ಯಕ್ಕೆ ಅಂತ್ಯವೇ ಇಲ್ಲದ ಆ ಒಂದು ರಾಜ್ಯ. ಆ ರಾಜ್ಯದಲ್ಲಿ ರಾಜಾದಿರಾಜನಾಗಿ ಯಾವಾಗಲೂ ಆಳುವಂಥವನು ನಮ್ಮ ದೇವರು ಯೇಸು ಸ್ವಾಮಿಯಾಗಿದ್ದಾರೆ ಪ್ರಿಯರೇ. ಹಾಗೆ ನಾವು ಇಲ್ಲಿ ಮುಂದೆ ನೋಡುವಾಗ ಅಲ್ಲಿ ನಾವು ನೋಡ್ತಾ ಇದ್ದೇವೆ, ಈ ಎಲ್ಲ ಮಾತುಗಳನ್ನು ಕೇಳಿ ಅವಳು ಹೇಳ್ತಾಳೆ, ಇದು ಹೇಗಾದೀತು, ನಾನು ಪುರುಷನನ್ನು ಅರಿತವಳಲ್ಲವಲ್ಲ ಎಂದು ಕೇಳಿದ್ದಕ್ಕೆ. ಮತ್ತು ಅದು ನಿನ್ನ ಮೇಲೆ ಪವಿತ್ರಾತ್ಮ ಬರುವುದು, ಪರಾತ್ಪರನ ಶಕ್ತಿಯ ನೆರಳು ನಿನ್ನ ಮೇಲೆ ಬೀಳುವುದು, ಆದ್ದರಿಂದ ಹುಟ್ಟುವ ಆ ಪವಿತ್ರ ಶಿಶು ದೇವರ ಮಗನೆನಿಸಿಕೊಳ್ಳುವುದು. ಅವಳಿಗೆ ಯೇಸು ಸ್ವಾಮಿ ಹೇಗೆ ಹುಟ್ಟುತ್ತಾರೆ ಎನ್ನುವ ವಿಷಯವನ್ನು ದೇವರು ದೂತನ ಮೂಲಕವಾಗಿ ತಿಳಿಸಿಕೊಡುತ್ತಾ ಇದ್ದಾರೆ. ಮತ್ತು ಅವಳ ಅಲ್ಲಿ ನಾವು ನೋಡ್ತಾ ಇದ್ದೇವೆ 36ನೇ ವಾಕ್ಯದಲ್ಲಿ, ನಿನ್ನ ಬಂಧುವಾದ ಎಲಿಸಬೆತಳಿದ್ದಾಳೆ, ಆಕೆ ಸಹ ಮುಪ್ಪಿನವಳಾದರೂ ಗರ್ಭಿಣಿಯಾಗಿದ್ದಾಳೆ, ಆಕೆಯ ಗರ್ಭದಲ್ಲಿ ಗಂಡು ಮಗುವಿದೆ, ಬಂಜೆ ಎನಿಸಿಕೊಂಡಿದ್ದ ಆಕೆಗೆ ಇದೇ 6ನೇ ತಿಂಗಳು. ನೋಡಿ, ಎಲಿಸಬೆತಳ ವಿಷಯದಲ್ಲಿ ಕೂಡ ಅಲ್ಲಿ ನಾವು ನೋಡ್ತಾ ಇದ್ದೇವೆ, ಜಕರಿಯ ಮತ್ತು ಎಲಿಸಬೆತಳು ಅವರು ಪ್ರಾಯದವರಾಗಿದ್ದರು, ಅವರಿಗೆ ಮಕ್ಕಳಿರಲಿಲ್ಲ. ಆದರೆ ಆ ಪ್ರಾಯದ ಆ ಒಂದು ವೃದ್ಧಾಪ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಆಕೆ ಸಹ ಮುಪ್ಪಿನವಳಾದರೂ ಗರ್ಭಿಣಿಯಾಗಿದ್ದಾಳೆ. ದೇವರ ಸಮಯ, ದೇವರ ಒಂದು ಆಲೋಚನೆ ಪ್ರಕಾರ ಆತ ದೊಡ್ಡ ಕಾರ್ಯಗಳನ್ನು ಮಾಡುವ ಆತನಾಗಿದ್ದಾನೆ ಪ್ರಿಯರೇ. ಆತನ ವಿಚಾರಗಳು, ದೇವರ ಆಲೋಚನೆಗಳು, ದೇವರಿಗೆ ನಮ್ಮ ಕುರಿತಾಗಿರುವ ಪದ್ಧತಿಗಳು ಅದು ಆತನಿಗೆ ಚೆನ್ನಾಗಿ ಗೊತ್ತುಂಟು. ನಾವು ಅನೇಕ ಬಾರಿ ಏನು ಮಾಡ್ತೇವೆ, ಇಷ್ಟು ಸಮಯಗಳಾಯಿತು, ನನಗೆ ಏನೂ ಇಲ್ಲ, ಪ್ರಾರ್ಥನೆಗೆ ಉತ್ತರ ಇಲ್ಲ, ನಾನು ಬೇಡಿ ಬೇಡಿ ಸಾಕಾಯಿತು. ಅಥವಾ ಎಲಿಸಬೆತಳ ಹಾಗೆಯೇ ಅವರು ಅಲ್ಲಿ ನಾವು ನೋಡ್ತಾ ಇದ್ದೀವಿ, ಜಕರಿಯ ಮತ್ತು ಎಲಿಸಬೆತ ಮುಪ್ಪಿನವರಾಗಿದ್ದರು, ವೃದ್ಧಾಪ್ಯದಲ್ಲಿದ್ದಾರೆ, ಇನ್ನು ಮಕ್ಕಳಾಗಲಿಲ್ಲ, ಯಾವ ನಿರೀಕ್ಷೆಯೂ ಇಲ್ಲ, ಎಲ್ಲವನ್ನು ಕಳೆದುಕೊಂಡಿದ್ದಾರೆ, ನಿರೀಕ್ಷೆ ಎಲ್ಲ ಕಳೆದೋಗಿದೆ. ಹಾಗಿರುವಾಗ ಎಲಿಸಬೆತಳನ್ನು ದೇವರು ಮುಟ್ಟುತ್ತಾ ಇದ್ದಾರೆ. ಅವರಿಗೆ ಸಹ ದೇವರು ಅದ್ಭುತ ಮಾಡಿ ಸ್ನಾನಿಕನಾದ ಯೋಹಾನನನ್ನು ಆ ವೃದ್ಧಾಪ್ಯದಲ್ಲಿ ದೇವರು ಅವರಿಗೆ ದಯಪಾಲಿಸ್ತಾ ಇದ್ದಾರೆ. ದೇವರ ಸಮಯ ಪ್ರಿಯರೇ, ದೇವರ ಸಮಯ ಯಾವಾಗ ಎಂಬುದು ಆಮೇಲೆ ನಮ್ಮ ಒಂದು ಯೋಚನೆಯಲ್ಲಿ ನಮಗೆ ಯೋಚನೆ ಮಾಡಲಿಕ್ಕೆ ಆಗದೇ ಇರುವಂಥ ವಿಷಯ. ಆದರೆ ದೇವರ ಸಮಯ ಅದು ತಕ್ಕ ಸಮಯ ಎಂಬುದಾಗಿ ನಾವು ನೋಡುತ್ತಾ ಇದ್ದೇವೆ. ಯೆಶಾಯನ ಪ್ರವಾದನೆ ಗ್ರಂಥ 55ನೇ ಅಧ್ಯಾಯದಲ್ಲಿ ಆಮೇಲೆ ನಾವು ನೋಡ್ತಾ ಇದ್ದೇವೆ, ನಿಮ್ಮ ಆಲೋಚನೆಗಳಿಗಿಂತ ನನ್ನ ಆಲೋಚನೆಗಳು ಅದು ಉತ್ತಮ ಶ್ರೇಷ್ಠವಾಗಿದೆ, ನಿಮ್ಮ ಮಾರ್ಗಗಳಿಗಿಂತ ನನ್ನ ಮಾರ್ಗಗಳು ಆಮೇಲೆ ಅದು ಆಮೇಲೆ ವಿಶೇಷವಾದದ್ದೆಂಬುದಾಗಿ ದೇವರು ಹೇಳುವುದನ್ನು ನಾವು ನೋಡ್ತಾ ಇದ್ದೇವೆ. ದೇವರ ಮಾರ್ಗ, ದೇವರ ಆಲೋಚನೆ ಅದು ಶ್ರೇಷ್ಠವಾದದ್ದು. ಅದು ನಮ್ಮ ಆಲೋಚನೆಗಳಿಗಿಂತಲೂ ನಮ್ಮ ಮಾರ್ಗಗಳಿಗಿಂತಲೂ ಅದು ಶ್ರೇಷ್ಠವಾದದಾಗಿದೆ ಎಂಬುದಾಗಿ ನಾವು ನೋಡ್ತಾ ಇದ್ದೇವೆ. ಹಾಗೆ ಇಲ್ಲಿ ಎಲಿಸಬೆತ್ ಮತ್ತು ಜಕರಿಯ ಮತ್ತು ಎಲಿಸಬೆತ್ ದಂಪತಿಯರಿಗೆ ದೇವರು ಅದ್ಭುತ ಮಾಡಿ ಆಮೇಲೆ ಮಗನನ್ನು ಕೊಡುವುದನ್ನು ನಾವು ನೋಡ್ತಾ ಇದ್ದೇವೆ. ಇದನ್ನು ಕೇಳಿದ ಕೂಡಲೇ ಮರಿಯಳಿಗೆ ತುಂಬ ಖುಷಿ ಆಗ್ತದೆ. ಓ, ಎಲಿಸಬೆತ್ತಳಿಗೆ ಸಹ ದೇವರು ಆಮೇಲೆ ಇಷ್ಟೆಲ್ಲ ಒಂದು ಸಮಯ ಕೊಟ್ಟರಲ್ಲ ಎಂಬುದಾಗಿ, ಇಂಥ ಒಂದು ಭಾಗ್ಯ ಅವಳಿಗೂ ಕೂಡ ದೇವರು ಕೊಟ್ಟರಲ್ಲ ತಕ್ಕ ಸಮಯದಲ್ಲಿ ಎಂಬುದಾಗಿ ಅವಳು ಸಂತೋಷ ಪಡ್ತಾ ಇದ್ದಾಳೆ. ಆಗ ಅಲ್ಲಿ ನಾವು ನೋಡ್ತಾ ಇದ್ದೇವೆ, ದೇವದೂತ ಹೇಳುವಂಥ ಮಾತು, ದೇವರಿಂದ ಬರುವ ಯಾವ ಮಾತಾದರೂ ನಿಷ್ಫಲವಾಗುವುದಿಲ್ಲ ಎಂಬುದಾಗಿ, ಅಥವಾ ಯಾವ ಕಾರ್ಯವೂ ದೇವರಿಗೆ ಅಸಾಧ್ಯವಲ್ಲ, ಎಲ್ಲವೂ ಆತನಿಗೆ ಸಾಧ್ಯ ಎಂಬುದಾಗಿ ಅಲ್ಲಿ ನಾವು ದೇವರ ವಾಕ್ಯದಲ್ಲಿ ಓದ್ತಾ ಇದ್ದೇವೆ. ದೇವರಿಂದ ಬರುವ ಯಾವ ಮಾತಾದರೂ ನಿಷ್ಫಲವಾಗುವುದಿಲ್ಲ. ದೇವರು ಪ್ರೀತಿಯ ಸಹೋದರಿಯರೇ, ನಮ್ಮ ಜೀವಿತದಲ್ಲಿ ನಮ್ಮ ತಲೆಮಾರುಗಳನ್ನು ನೋಡಿ ನಮ್ಮ ಜೀವಿತದಲ್ಲಿ ಮುಂದೆ ಆಗಬೇಕಾದ ವಿಷಯಗಳನ್ನು ಆತ ತಿಳಿಸಿರುವುದಾದರೆ ಅದು ಎಂದಿಗೂ ನಿಷ್ಫಲವಾಗುವುದಿಲ್ಲ. ಇಲ್ಲಿ ನಾವು ನೋಡ್ತಾ ಇದ್ದೇವೆ, ಯಾವ ಒಂದು ಸಾಧ್ಯತೆ ಇಲ್ಲ, ಇಲ್ಲಿ ಒಂದು ಅಸಾಧಾರಣವಾದಂಥ ಒಂದು ಕಾರ್ಯ ಇಲ್ಲಿ ನಡೀತಾ ಉಂಟು. ಆಮೇಲೆ ನಾವು ನೋಡ್ತಾ ಇದ್ದೇವೆ, ಇದು ಅಸಾಧ್ಯ, ಇದು ಹೇಗೆ ಸಾಧ್ಯ ಎಂಬುದಾಗಿ ಮರಿಯಳೇ ಕೇಳುವಂಥ ಒಂದು ಆಮೇಲೆ ಪ್ರಶ್ನೆಯನ್ನು ನಾವು ನೋಡ್ತಾ ಇದ್ದೇವೆ. ಆದರೆ ದೇವರಿಂದ ಬಂದ ಮಾತು ಅದು ದೇವರು ಕೊಟ್ಟಿದ್ದಾದರೆ ಖಂಡಿತವಾಗಲೂ ಅದು ದೇವರು ನೆರವೇರಿಸುವ ಆತನಾಗಿದ್ದಾನೆ. ಆತನ ಬಳಿಯಿಂದ ಬರುವ ಯಾವ ಮಾತಾದರೂ ಅಥವಾ ದೇವರಿಂದ ಬರುವ ಯಾವ ಮಾತಾದರೂ ನಿಷ್ಫಲವಾಗುವುದಿಲ್ಲ, ಅದು ನಡೆದೇ ನಡೆಯುತ್ತದೆ. ಅದಕ್ಕೆ ಯಾವ ಅಡ್ಡಿಯು, ಯಾವ ತಡೆಗಳು ಏನೆಲ್ಲ ಅದಕ್ಕೆ ವಿರೋಧವಾಗಿ ಬಂದರೂ ಕೂಡ ಆ ದೇವರ ಮಾತು ಆತ ತಕ್ಕ ಸಮಯದಲ್ಲಿ ನೆರವೇರಿಸುವ ಆತನಾಗಿದ್ದಾನೆ. ಆತನು ಹೇಳಿದ್ದನ್ನು ಆತ ಹಾಗೆಯೇ ಮಾಡುವ ಆತನಾಗಿದ್ದಾನೆ. ಆತ ನಂಬಿಗಸ್ತನಾದ ದೇವರಾಗಿದ್ದಾನೆ. ಆತನು ಮನುಷ್ಯನ ಹಾಗೆ ಎರಡು ಮಾತಿನವನಲ್ಲ ಎಂಬುದಾಗಿ ದೇವರ ವಾಕ್ಯದಲ್ಲಿ ನಾವು ನೋಡುತ್ತಾ ಇದ್ದೇವೆ. ಒಂದು ಸಲ ಹೌದು ಎಂಬುದಾಗಿ ಹೇಳಿದರೆ ಅದು ಹೌದೇ ಆಗಿದೆ. ಆಮೇಲೆ ಆತ ಮಾಡುವ ಆತನಾಗಿದ್ದಾನೆ. ಅಸಾಧ್ಯವಾದ ಕಾರ್ಯಗಳು ದಿನಗಳು ಕಳೆದು ಕಳೆದು ಹೋಗಿ ಎಲ್ಲ ನಿರೀಕ್ಷೆಗೂ ಯಾವ ಆಸ್ಪದವಿಲ್ಲದೆ ಜೀವಿಸುವಂಥ ಸಮಯದಲ್ಲಿ ಆದರೂ ಆಮೇನ್ ಆತ ಏನು ಮಾಡ್ತಾನೆ, ಮಾಡಿದ ವಾಗ್ದಾನವನ್ನು ನೆರವೇರಿಸುವ ಆತನಾಗಿದ್ದಾನೆ. ಆತನ ಬಾಯಿಂದ ಬಂದಂಥ ಮಾತು, ದೇವರ ಬಾಯಿಂದ ಬಂದ ಮಾತು ಅದು ಆಮೇನ್ ಫಲ ಕೊಟ್ಟೇ ಕೊಡುತ್ತದೆ, ನಿಷ್ಫಲವಾಗುವುದಿಲ್ಲ. ದೇವರ ಒಂದು ಅದ್ಭುತ ಕಾರ್ಯ ನಾವು ನೋಡುತ್ತೇವೆ. ಇಡೀ ಪ್ರಪಂಚವನ್ನು ಆತ ತನ್ನ ಬಾಯ ಮಾತಿನಿಂದ ಉಂಟು ಮಾಡಿದನೆಂಬುದಾಗಿ ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ. ಆದಿಕಾಂಡ 1ನೇ ಅಧ್ಯಾಯದಲ್ಲಿ ನಾವು ನೋಡುವಾಗ ಎಲ್ಲ ಉಂಟಾಗಲಿ ಎಂಬುದಾಗಿ ಹೇಳಿದಾಗ ಎಲ್ಲವೂ ಉಂಟಾಯಿತು. ನಾವಿವತ್ತು ಕಣ್ಣಿಗೆ ಕಾಣುವಂಥದ್ದು, ಕಾಣದೇ ಇರುವಂಥದ್ದು ಎಲ್ಲವೂ ಕೂಡ ದೇವರು ತನ್ನ ಮಾತಿನಿಂದ ಸೃಷ್ಟಿಸಿದ್ದಾನೆ. ಹಾಗಿರುವಾಗ ನಮ್ಮ ಜೀವಿತದಲ್ಲಿ ಆತನ ಒಂದು ಮಾತು ನಮಗೆ ದೇವರು ಕೊಟ್ಟಿರುವುದಾದರೆ ಆಮೇಲೆ ಅದು ಸಾಕು ನಮಗೆ. ಆ ಮಾತು ಖಂಡಿತ ದೇವರು ನೆರವೇರಿಸುವ ಆತನಾಗಿದ್ದಾನೆ. ಇವತ್ತು ಅನೇಕ ತಾಯಿಂದಿರು ತಲೆಮಾರುಗಳನ್ನು ಕುರಿತು ನೀವು ಕಣ್ಣೀರು ಸುರಿಸುತ್ತಾ ಇರಬಹುದು. ಎಷ್ಟೋ ದಿವಸಗಳಾಯಿತು, ಎಷ್ಟೋ ವರ್ಷಗಳಾಯಿತು, ಇನ್ನು ಇದಕ್ಕೆ ಯಾವಾಗ ನನಗೊಂದು ಬಿಡುಗಡೆ ಆಗ್ತದೆ ಎಂಬುದಾಗಿ ನೀವು ಕಣ್ಣೀರು ಸುರಿಸುತ್ತಾ ಇರಬಹುದು. ಆದರೆ ದೇವರು ನಿಮಗೆ ಕೊಟ್ಟ ವಾಗ್ದಾನಗಳನ್ನು ನೆನಪಿಸಿಕೊಳ್ಳಿ. ದೇವರು ನಿಮ್ಮ ತಲೆಮಾರುಗಳನ್ನು ನೋಡಿ ಹೇಳಿದ ಮಾತುಗಳನ್ನು, ವಾಗ್ದಾನವನ್ನು ನೆನಪಿಸಿಕೊಳ್ಳಿ. ಆ ವಾಗ್ದಾನ ಆತ ನೆರವೇರಿಸಲಿಕ್ಕೆ ಶಕ್ತನಾಗಿದ್ದಾನೆ. ಹಾಲೆಲೂಯ. ಒಂದು ವೇಳೆ ನಮಗೆ ಇದೆಲ್ಲ ತಾತ್ಕಾಲಿಕವಾಗಿ ಶೋಧನೆಗಳು, ಆಮೇಲೆ ಕಣ್ಣೀರಿನ ಪರಿಸ್ಥಿತಿಯೆಲ್ಲ ಕಾಣಬಹುದು. ಆಗ ವಾಗ್ದಾನ ಹೇಗೆ ನೆರವೇರುತ್ತದೆ ಎಂಬುದಾಗಿ ನಮಗೆ ಅನಿಸಬಹುದು. ಆದರೆ ಅದರ ಮಧ್ಯದಲ್ಲಿ ಖಂಡಿತವಾಗಲೂ ದೇವರು ತನ್ನ ಮಾತನ್ನು ಆಮೇಲೆ ನೆರವೇರಿಸಿಯೇ ನೆರವೇರಿಸುವ ಆತನಾಗಿದ್ದಾನೆ. ಹಾಲೆಲೂಯ. ನಿನ್ನನ್ನು ಸೃಷ್ಟಿ ಮಾಡಿದ ದೇವರು, ನಿನ್ನನ್ನು ಕರೆದಂಥ ದೇವರು, ನಿನ್ನ ತಂದೆಯಾಗಿರುವ ದೇವರು ನಿನ್ನ ಪರಿಸ್ಥಿತಿಯನ್ನು ಚೆನ್ನಾಗಿ ಬಲ್ಲಾತನಾಗಿದ್ದಾನೆ. ಬೇರೆ ಯಾವ ಮನುಷ್ಯರಿಗೂ ಗೊತ್ತಿಲ್ಲದೆ ಇರುವ, ಒಂದು ವೇಳೆ ನಿನ್ನ ಗಂಡನಿಗೆ, ನಿನ್ನ ಮಕ್ಕಳಿಗೆ, ನಿನ್ನ ತಂದೆಗೆ, ತಾಯಿಗೆ, ಸಹೋದರ ಸಹೋದರಿಯರಿಗೆ ಅಥವಾ ಬೆಸ್ಟ್ ಫ್ರೆಂಡ್ ಎಂಬುದಾಗಿ ಹೇಳುವವರಿಗೆ ಅರ್ಥ ಆಗದೇ ಇರುವಂಥ ವಿಷಯಗಳು ನಿಮ್ಮಲ್ಲಿರಬಹುದು. ಆದರೆ ಅದನ್ನೆಲ್ಲ ಚಂದವಾಗಿ ಅರ್ಥ ಮಾಡಿಕೊಳ್ಳುವ ದೇವರು ನಮ್ಮ ದೇವರು ಆತನಾಗಿದ್ದಾನೆ. ಪ್ರಿಯರೇ, ಆತನಿಗೆ ಅಸಾಧ್ಯವಾಗಿ ಯಾವುದೂ ಇಲ್ಲ. ಮರಿಯಳು ನಂಬಿದಳು. ಮರಿಯಳಿಗೆ ದೇವರು ಹೇಳ್ತಾ ಇದ್ದಾರೆ, ದೇವರಿಂದ ಬಂದ ಯಾವ ಮಾತು ನಿಷ್ಫಲವಾಗುವುದಿಲ್ಲ ಎಂಬುದಾಗಿ. ನಾನು ಕೂಡ ಕೆಲವೊಮ್ಮೆ ದೇವರ ವಾಗ್ದಾನಗಳನ್ನು, ದೇವರು ಮಾಡಿದ ವಾಗ್ದಾನವನ್ನು, ದೇವರೇ ಹೀಗೆ ವಾಗ್ದಾನ ಉಂಟಲ್ಲ, ಇದನ್ನು ನೀನು ತಕ್ಕ ಸಮಯದಲ್ಲಿ ನೆರವೇರಿಸುತ್ತೆ ಎಂಬುದಾಗಿ ಅನೇಕ ಬಾರಿ ನಂಬಿಕೆಯಿಂದ ದೇವರಿಗೆ ಸ್ತೋತ್ರ ಸಲ್ಲಿಸುವುದುಂಟು. ಒಮ್ಮೆ ಪ್ರಾರ್ಥನೆಗೆ ನಾನು ಕುಳಿತುಕೊಂಡಾಗ ನನಗೆ ದೇವರು ಕೊಟ್ಟಂಥ ವಾಗ್ದಾನ ನೆರವೇರಿಸಬೇಕೆಂಬುದಾಗಿ ನಾನು ಪ್ರಾರ್ಥನೆಗೆ ಕುಳಿತ ಸಮಯದಲ್ಲಿ ದೇವರು ಈ ವಾಕ್ಯದಿಂದ ಮತ್ತೆ ಕೂಡ ನನ್ನನ್ನು ಬಲಪಡಿಸಿದರು. ಪ್ರಿಯರೇ, ದೇವರಿಂದ ಬರುವ ಯಾವ ಮಾತಾದರೂ ನಿಷ್ಫಲವಾಗುವುದಿಲ್ಲ. ಹಾಲೆಲೂಯ. ಆತ ಖಂಡಿತವಾಗಲೂ ನಮಗೆ ವಾಗ್ದಾನ ಮಾಡಿದ ಆತನು ಆಮೇಲೆ ಅದನ್ನು ನೆರವೇರಿಸುವ ಆತನಾಗಿದ್ದಾನೆ. ಒಂದು ವೇಳೆ ನಮಗೆ ಕಾಣದೇ ಇರ್ಬೋದು, ಇದು ಯಾವಾಗ ಆಗ್ತದೆ, ಇದು ನಡಿಲಿಕ್ಕೆ ಸಾಧ್ಯವೇ ಇಲ್ಲ, ಇದು ಅಸಾಧ್ಯವಾದ ವಿಷಯ, ನಮ್ಮ ಕೈಯಲ್ಲಿ ಇದು ಆಗುವುದಿಲ್ಲ, ನಮ್ಮ ಮುಂದೆ ಯಾವ ಮಾರ್ಗವೂ ಇಲ್ಲ. ಆದರೆ ಒಂದು ಮಾತ್ರ, ನಮಗೆ ಸೃಷ್ಟಿಕರ್ತನಾದ ಇಡೀ ಪ್ರಪಂಚವನ್ನೇ ಉಂಟು ಮಾಡಿದ ದೇವರು ನಮ್ಮ ತಂದೆಯಾಗಿದ್ದಾನೆ. ಹಾಲೆಲೂಯ. ಆತ ನಮಗಿದ್ದಾನೆ. ಆಮೇನ್. ಹಾಲೆಲೂಯ. ಆತ ನಮಗಾಗಿ ದೊಡ್ಡ ಕಾರ್ಯಗಳನ್ನು ಮಾಡುವ ಆತನಾಗಿದ್ದಾನೆ. ನಾವು ಹಾಡುತ್ತೇವೆ, ಅಖಿಲಾಂಡವನ್ನು ನಿರ್ಮಿಸಿದ ದೇವರು ನನ್ನ ತಂದೆ ಎಂಬುದಾಗಿ, ಆತ ನನ್ನ ಪಿತನಾಗಿದ್ದಾನೆ ಎಂಬುದಾಗಿ. ಆಮೇನ್. ಹಾಲೆಲೂಯ. ಆತನೇ ನಮ್ಮ ತಂದೆ. ಹಾಲೆಲೂಯ. ಆತ ಅದ್ಭುತಗಳನ್ನು ಮಾಡುವ ಆತನಾಗಿದ್ದಾನೆ. ಆತನ ಬಾಯಿಂದ ಬಂದಂಥ ಒಂದು ಮಾತು ಕೂಡ ಅದು ನಿಷ್ಫಲವಾಗುವುದೇ ಇಲ್ಲ. ಖಂಡಿತವಾಗಲೂ ದೇವರು ಕಾರ್ಯ ಮಾಡುವ ಆತನಾಗಿದ್ದಾನೆ. ಪ್ರಿಯರೇ, ಮರಿಯಳು ಆಶ್ಚರ್ಯವಾಗಿ ಕೇಳ್ತಾ ಇದ್ದಾಳೆ, ಇದು ಹೇಗೆ ಸಾಧ್ಯವಾಗ್ತದೆ? ಆದರೆ ದೇವರು ಹೇಳ್ತಾ ಇದ್ದಾರೆ, ದೇವರಿಂದ ಬರುವ ಯಾವ ಮಾತಾದರೂ ನಿಷ್ಫಲವಾಗುವುದಿಲ್ಲ. ಹಾಲೆಲೂಯ. ಎಲಿಸಬೆತ್, ಜಕರಿಯ ಮತ್ತು ಎಲಿಸಬೆತ್ತಳ ಜೀವಿತದಲ್ಲಿ ಜಕರಿಯ ಆಲಯದಲ್ಲಿ ಸೇವೆ ಮಾಡುವಂಥ ಸಮಯದಲ್ಲಿ ದೇವದೂತ ಪ್ರತ್ಯಕ್ಷನಾಗ್ತಾ ಇದ್ದಾನೆ. ಅವರಿಗೆ ಅಲ್ಲಿ 8ನೇ ವಾಕ್ಯದಿಂದ ನಾವು 23ರವರೆಗಿರುವಂಥ ದಿನಗಳ ಆ ವಾಕ್ಯಗಳನ್ನು ನಾವು 25ರವರೆಗಿರುವ ವಾಕ್ಯಗಳು ಓದಿಕೊಳ್ಳುವಾಗ ಅವರ ಕುರಿತಾಗಿ ನಮಗೆ ಓದಲಿಕ್ಕೆ ಸಾಧ್ಯ ಆಗ್ತದೆ. ದೇವದೂತನು ಪ್ರತ್ಯಕ್ಷನಾಗ್ತಾ ಇದ್ದಾನೆ. ಆ ದೇವದೂತ ದೇವರಿಂದ ಬಂದ ಮಾತನ್ನು, ದೇವರು ಕಳುಹಿಸಿಕೊಟ್ಟ ಮಾತನ್ನು ಜಕರಿಯನಿಗೆ ತಿಳಿಸ್ತಾ ಇದ್ದಾರೆ. ಜಕರಿಯ ನಂಬಲಿಲ್ಲ. ನಾವು ನೋಡ್ತಾ ಇದ್ದೇವೆ 14ನೇ ವಾಕ್ಯದಲ್ಲಿ ಅಲ್ಲಿ ನಾವು ನೋಡ್ತಾ ಇದ್ದೇವೆ. ಹೀಗೆ ಕೆಳಗೆ ಬರುವಾಗ 20ನೇ ವಾಕ್ಯದಲ್ಲಿ ಈ ರೀತಿಯಾಗಿ ನೋಡ್ತೇವೆ, ಈ ನನ್ನ ಮಾತು ತಕ್ಕ ಸಮಯದಲ್ಲಿ ನೆರವೇರುವುದು, ಆದರೆ ನೀನು ಅದನ್ನು ನಂಬದೇ ಹೋದದರಿಂದ ಅದೆಲ್ಲ ಸಂಭವಿಸುವ ದಿನದವರೆಗೂ ಮಾತನಾಡಲಾರದೇ ಮೂಕನಾಗಿರುವಿ ಎಂದು ಅವನಿಗೆ ಉತ್ತರ ಕೊಟ್ಟನು. ಜಕರಿಯನಿಗೆ, ಯಾಜಕನಾದಂಥ ಜಕರಿಯನಿಗೆ ಸೇವೆ ಮಾಡುವ ಸಮಯದಲ್ಲಿ ದೇವದೂತ ಪ್ರತ್ಯಕ್ಷನಾಗಿ ಆಮೇಲೆ ನಿಮಗೆ ಮಗ ಹುಟ್ಟುತ್ತಾನೆ ಎಂಬುದಾಗಿ ಹೇಳುವಾಗ ಅವನು ಹೇಗೆ ಬೆಳೆಸಬೇಕು, ಅವನು ಹೇಗಿರ್ತಾನೆ, ಅವರನ್ನು ಹೇಗೆ ಬೆಳೆಸಬೇಕು, ಇದೆಲ್ಲ ವಿಷಯಗಳು ತಿಳಿಸಿದ ನಂತರ ಅಲ್ಲಿ ನಾವು ನೋಡ್ತಾ ಇದ್ದೇವೆ, ಈ ನನ್ನ ಮಾತು ತಕ್ಕ ಸಮಯದಲ್ಲಿ ನೆರವೇರುವುದು. ನಾನು ಹೇಳಿದ ಮಾತು, ದೇವರಿಂದ ಬಂದಂಥ ಆ ಮಾತು ತಕ್ಕ ಸಮಯದಲ್ಲಿ ನೆರವೇರುತ್ತದೆ. ಆದರೆ ಅಲ್ಲಿ ಒಂದು ವಿಷಯ ಉಂಟು, ನೀನು ಅದನ್ನು ನಂಬದೇ ಹೋದದರಿಂದ ಅದೆಲ್ಲ ಸಂಭವಿಸುವ ದಿನದವರೆಗೂ ಮಾತನಾಡಲಾರದೆ ಮೂಕನಾಗಿರುವಿ. ಜಕರಿಯ ನಂಬಲಿಲ್ಲ. ಯಾಕಂದರೆ ಅಸಾಧ್ಯವಾಗಿದೆ ಇದು, ಇದು ಹೇಗೆ ನಾನು ನಂಬುವುದು, ಸಮಯಗಳು ದಾಟಿ ಹೋಗಿದೆ, ಇದು ನಡೆಯುವಂಥ ಒಂದು ವಿಷಯವೇ ಅಲ್ಲ ಎಂಬುದಾಗಿ ಜಕರಿಯ ಆ ದೇವರಿಂದ ಬಂದ ಮಾತನ್ನು ನಂಬದೇ ಹೋದನು. ಅದಕ್ಕೆ ದೇವರು ಹೇಳ್ತಾ ಇದ್ದಾರೆ, ನಾನು ಹೇಳಿದ ಮಾತು ತಕ್ಕ ಸಮಯದಲ್ಲಿ ನೆರವೇರ್ತದೆ, ಆದರೆ ನೀನು ನಂಬಲಿಲ್ಲವಲ್ಲ, ಆದದರಿಂದ ನಿನಗೆ ಒಂದು ಸಣ್ಣ ಪನಿಷ್ಮೆಂಟ್. ಇದೆಲ್ಲ ನಡೆಯುವವರೆಗೂ, ಯೋಹಾನ ಸ್ನಾನಿಕನಾದ ಯೋಹಾನ ಹುಟ್ಟಿ ಬರುವವರೆಗೂ ನೀನು ಮೂಕನಾಗಿರುತ್ತೆ. ಮಾತನಾಡಲಿಕ್ಕೆ ಆಗಲಿಲ್ಲ, ಅವನ ನಾಲಿಗೆ ಎಲ್ಲ ಒಳಗೆ ಹೋಯಿತು, ಅವನಿಗೆ ಮಾತಾಡಲಿಕ್ಕೆ ಆಗುವುದಿಲ್ಲ, ಎಲ್ಲ ಮತ್ತೆ ಆ್ಯಕ್ಷನಲ್ಲಿ ಮಾತಾಡ್ತಾ ಇದ್ದಾರೆ. ಎಲ್ಲರಿಗೂ ಆಶ್ಚರ್ಯ ಆಯಿತು, ಇದೇನಾಯಿತು? ಹಾಲೆಲೂಯ. ದೇವರು ಕೊಡುವಂಥ ವಾಗ್ದಾನಗಳು ನಾವು ನಂಬದೇ ಹೋದರೆ ಕೆಲವು ಪನಿಷ್ಮೆಂಟ್ಗಳೆಲ್ಲ ದೇವರು ನಮಗೆ ಇಟ್ಟಿದ್ದಾರೆ. ಮತ್ತು ನಾವು ಕೂಗಿ ಪ್ರಯೋಜನ ಇಲ್ಲ. ಓ ದೇವರೇ, ಇದೆಲ್ಲ ನಡೆಯುವಂಥ ಮಾತಲ್ಲ, ನನಗೆ ಯಾಕೆ ಎಷ್ಟು ಕಷ್ಟ, ನನ್ನನ್ನು ಯಾಕೆ ನೀನು ಕೈ ಬಿಟ್ಟಿದ್ದಿ, ಹೀಗೆಲ್ಲ ನಾವು ಕೇಳ್ತೇವೆ.
ನಮ್ಮ ಜವಾಬ್ದಾರಿ ದೇವರಿಂದ ಬಂದ ಮಾತು ನಂಬುವಂಥದ್ದು. ನಿನ್ನ ಗಂಡ ರಕ್ಷಣೆ ಹೊಂದುತ್ತಾರೆ ಅಂತ ಹೇಳಿದರೆ ಅದನ್ನು ನಂಬುವುದು ನಿನ್ನ ಜವಾಬ್ದಾರಿ. ನಿನ್ನ ಮಕ್ಕಳು ದೇವರ ಬಳಿಗೆ ಬರ್ತಾರೆ, ಅವರು ರಕ್ಷಣೆ ಹೊಂದುತ್ತಾರೆ, ಅವರಿಗೆ ಉನ್ನತ ಸ್ಥಾನಕ್ಕೆ ದೇವರು ನಡೆಸ್ತಾರೆ. ಅದು ಅಸಾಧ್ಯವಾಗಿರಬಹುದು ನಮ್ಮ ದೃಷ್ಟಿಗೆ, ಆದರೆ ದೇವರಿಂದ ಬಂದ ಮಾತು ನೀನು ನಂಬುವುದಾದರೆ ದೇವರ ಕಾರ್ಯ ನೀನು ಕಾಣುತ್ತೀಯ. ಒಂದು ವೇಳೆ ನಂಬದೇ ಹೋದರೆ ದೇವರು ತಾನು ಮಾಡಿದ ವಾಗ್ದಾನ ನೆರವೇರಿಸ್ತಾನೆ. ಆದರೆ ನಮಗಾದರೂ ಏನಾಗ್ತದೆ, ಸಣ್ಣ ಪನಿಷ್ಮೆಂಟ್ ಮೂಲಕವಾಗಿ ನಾವು ದಾಟಿ ಹೋಗಬೇಕಾಗ್ತದೆ. ನಮಗೆ ಪನಿಷ್ಮೆಂಟ್ ಕೊಡುವಾಗ ನೋಡಿ, ಅಲ್ಲಿಯ ಜಕರಿಯ ಮಾತನಾಡಲಾರದೇ ಇದ್ದ, ಎಲ್ಲರಿಗೆ ಗೊತ್ತಾಯಿತು ಇವನು ಮಾತಾಡಲಿಕ್ಕೆ ಆಗ್ತಾಯಿಲ್ಲ, ಮಾತು ನಿಂತೋಯ್ತು. ಗೊತ್ತಾಗಲಿಲ್ವ ಎಲ್ಲರಿಗೆ? ಎಲ್ಲರಿಗೂ ಗೊತ್ತಾಯಿತು. ದೇವರಿಂದ ಬರುವಂಥ ಕೆಲವೊಮ್ಮೆ ನಾವು ನಂಬದೇ ಹೋಗುವಾಗ ಇಂಥ ಸಣ್ಣ ಶಿಕ್ಷೆಗಳೆಲ್ಲ ಬರುವಾಗ ಎಲ್ಲರಿಗೆ ಗೊತ್ತಾಗ್ತದೆ, ಯಾಕೆ ನಿಮಗೆ ಹೀಗೆ ಆಯಿತು ಕೇಳ್ತಾರೆ ಜನ. ನಾವು ನಂಬದೇ ಹೋದದ್ದು, ನಂಬಿಕೆಯಿಂದ ನಾವು ಮುಂದೆ ಹೋಗುವುದಾದರೆ, ಈ ನಂಬಿಕೆ, ಈ ನಂಬುವಂಥ ವಿಷಯ ಉಂಟಲ್ಲ, ಅದು ದೇವರಿಂದ ನಮಗೆ ಬರಬೇಕಾಗಿದೆ. ನಾನೆಲ್ಲ ನಂಬುತ್ತೇನೆ, ಆದರೆ ನನ್ನ ಗಂಡ ಮಾತ್ರ ಬರ್ತಾರೆ ಅಂತ ನಾನು ನಂಬುವುದಿಲ್ಲ. ಇದೆಲ್ಲ ನಮಗೆ ಯೋಗ್ಯವಾದದಲ್ಲ. ದೇವರು ಹೇಳಿದರೆ ಅದು ಖಂಡಿತ ಬಂದೇ ಬರ್ತಾರೆ. ನಾನು ನನ್ನ ಮನೆಯವರು ನಾವು ಯೆಹೋವನನ್ನು ಸೇವಿಸುವೆವು. ನೀನು ಮೊದಲು ಕರ್ತನಾದ ಯೇಸು ಕ್ರಿಸ್ತನ ಮೇಲೆ ನಂಬಿಕೆ ಇಡು, ಆಗ ನೀನು ರಕ್ಷಣೆ ಹೊಂದುವಿ, ನಿನ್ನ ಮನೆಯವರು ರಕ್ಷಣೆ ಹೊಂದುವರು. ಆ ವಾಗ್ದಾನಗಳನ್ನು ನೀನು ನಂಬುವುದಾದರೆ, ದೇವರು ನಿನಗೆ ಪರ್ಸನಲ್ ಆಗಿ ದೇವರು ಮಾತು ಕೊಟ್ಟಿದ್ದಾದರೆ, ವಾಗ್ದಾನ ಕೊಟ್ಟಿರುವುದಾದರೆ ಅದನ್ನು ನೀನು ನಂಬಲೇಬೇಕು. ದೇವರು ಹೇಗೂ ತಾನು ಮಾಡಿದ ವಾಗ್ದಾನವನ್ನು ಆತ ನೆರವೇರಿಸ್ತಾನೆ. ಅದಕ್ಕೆ ಜಕರೀಯನ ಬಳಿಗೆ ಹೇಳ್ತಾ ಇದ್ದಾರೆ, ಈ ನನ್ನ ಮಾತು ತಕ್ಕ ಸಮಯದಲ್ಲಿ ನೆರವೇರುತ್ತದೆ. ನಾನು ಹೇಳಿದ ಮಾತು ತಕ್ಕ ಸಮಯದಲ್ಲಿ ನೆರವೇರುತ್ತದೆ. ದೇವರಿಂದ ಬಂದ ಯಾವ ಮಾತು ಕೂಡ ಆಮೇಲೆ ಅದು ನಿಷ್ಫಲವಾಗುವುದಿಲ್ಲ. ನೀನು ನಂಬದೆ ಹೋದದ್ರಿಂದ ನೀನು ಮಾತನಾಡಲಾರದೆ ಮೂಕನಾಗಿರುವಿ ಎಂಬುದಾಗಿ. ಈ ಎರಡೂ ಈ ವಿಷಯಗಳನ್ನು ಸ್ನಾನಿಕನಾದ ಯೋಹಾನನ ಜನನಕ್ಕಿಂತ ಮುಂಚೆ ಅವರ ತಂದೆ ತಾಯಿಗೆ ದೇವರು ಮಾತನಾಡಿದ ವಿಷಯ ಕೂಡ ಅದು ಅಸಾಧ್ಯವಾದ ವಿಷಯ, ಅದು ದೇವರು ಸಾಧ್ಯ ಮಾಡ್ತಾ ಇದ್ದಾರೆ. ಇಲ್ಲಿ ಯೇಸು ಸ್ವಾಮಿಯ ಜನನದ ಕುರಿತಾಗಿ ನಾವು ನೋಡುವಾಗ ಆಮೇಲೆ ಅದು ಕೂಡ ಅಸಾಧ್ಯವಾದ ವಿಷಯ, ಆದರೆ ದೇವರು ಅದನ್ನು ಸಾಧ್ಯ ಮಾಡಿದನೆಂಬುದಾಗಿ ನಾವು ನೋಡ್ತಾ ಇದ್ದೇವೆ. ಮರಿಯಳು ದೇವರ ಕೃಪೆಯಿಂದ ಅದನ್ನು ನಂಬಿದಳು, ಅದನ್ನು ಸ್ವೀಕರಿಸಿದಳು. ಅವಳು ದೇವರಿಗೆ ಭಯಪಟ್ಟ ವ್ಯಕ್ತಿಯಾಗಿದ್ದಳು, ದೇವರ ಸನ್ನಿಧಾನದಲ್ಲಿ ತನ್ನನ್ನು ತಗ್ಗಿಸಿಕೊಂಡಳು. ಹಾಗೆ ದೇವರು ಹೇಳ್ತಾ ಇದ್ದಾರೆ, ದೇವರಿಂದ ಬಂದ ಯಾವ ಮಾತಾದರೂ ಕೂಡ ಆಮೇನ್ ಅದು ನಿಷ್ಫಲವಾಗುವುದೇ ಇಲ್ಲ ಎಂಬುದಾಗಿ ಹೇಳಿದಾಗ ಅವಳು, ನಿನ್ನ ಮಾತಿನಂತೆ ನಾನು, ಇಗೋ ನಾನು ಕರ್ತನ ದಾಸಿ, ನಿನ್ನ ಮಾತಿನಂತೆ ನನಗಾಗಲಿ ಅಂದಳು. ಹಾಲೆಲೂಯ. ತಗ್ಗಿಸಿಕೊಂಡಳು, ತನ್ನನ್ನು ಒಪ್ಪಿಸಿಕೊಟ್ಟಳು.
ಅದು ತಾನು ಹೊಂದಿಕೊಂಡಳು. ಹಾಲೆಲೂಯ. ನಮ್ಮ ಜೀವಿತದಲ್ಲಿ ದೇವರು ವಾಗ್ದಾನ ಮಾಡುವಾಗ, ಅಸಾಧ್ಯವಾದ ಕಾರ್ಯಗಳನ್ನು ದೇವರು ನಾನು ಮಾಡಿಕೊಡ್ತೇನೆ ಎಂಬುದಾಗಿ ಹೇಳುವಾಗ ನಮ್ಮನ್ನು ತಗ್ಗಿಸಿ ಅದನ್ನು ಸ್ವೀಕರಿಸಬೇಕು. ಆಗ ದೇವರು ನಮ್ಮ ಗ್ರಹಿಕೆಗೆ ಮೀರಿದಂಥ, ನಮ್ಮ ಯೋಚನೆ, ನಮ್ಮ ಬುದ್ಧಿಗೆ ಮೀರಿದಂಥ ದೊಡ್ಡ ಕಾರ್ಯಗಳನ್ನು ಆತ ಮಾಡುವ ಆತನಾಗಿದ್ದಾನೆ. ಆತ ಮಾಡುವ ಕಾರ್ಯಗಳು ಎಲ್ಲರಿಗೆ ಗೊತ್ತಾಗುವ ಹಾಗೆ ಆತ ಮಾಡುವ ಆತನಾಗಿದ್ದಾನೆ. ನಾವು ಕಣ್ಣೀರು ಸುರಿಸಿದ ಪರಿಸ್ಥಿತಿಗಳು, ನಿಂದೆ ಅಪಮಾನಗಳು ಸಹಿಸಿಕೊಂಡಂತಹ ದಿನಗಳು, ಆಮೇಲೆ ಇದಕ್ಕೆಲ್ಲ ಒಂದು ಬದಲಾವಣೆ ದೇವರು ಕೊಡುವ ಆತನಾಗಿದ್ದಾನೆ. ದೇವರ ಮಾತನ್ನು ನಂಬಲಿಕ್ಕೆ ನಾವು ಸಿದ್ಧರಾಗಿದ್ದೇವಾ? ದೇವರಿಂದ ಬಂದ ಮಾತು, ದೇವರು ಕೊಟ್ಟಂತಹ ವಾಗ್ದಾನ ಅನೇಕ ವರ್ಷಗಳು ದಾಟಿ ಆಯಿತು, ಇದಿನ್ನು ಯಾವಾಗ ನಡೆಯುತ್ತದೇನೋ, ಇದು ನಡಿಲಿಕ್ಕೆ ಸಾಧ್ಯವೇ ಇಲ್ಲ. ನಾವು ದೇವರು ಕೊಟ್ಟ ಮಾತು ಕೂಡ ಕೆಲವೊಮ್ಮೆ ಏನಾಗಿರ್ತೇವೆ, ಮರ್ತೋಗಿರುತ್ತೇವೆ. ಆದರೆ ದೇವರು ಮರೆಯುವುದಿಲ್ಲ. ನೀನೊಂದು ವೇಳೆ ನಂಬದೇ ಹೋದರೆ ಕೆಲವು ಸಮಯಗಳು ಹೀಗೆ ಕಷ್ಟದ ಮೂಲಕ ದಾಟಿ ಹೋಗಬೇಕಾಗಿ ಬರ್ತದೆ. ಆದರೆ ದೇವರು ಕೊಟ್ಟ ವಾಗ್ದಾನವನ್ನು ದೇವರು ತಕ್ಕ ಸಮಯದಲ್ಲಿ ಅದನ್ನು ನೆರವೇರಿಸುವ ಆತನಾಗಿದ್ದಾನೆ. ಅಸಾಧ್ಯಗಳನ್ನು ಆತ ಸಾಧ್ಯ ಮಾಡುವ ಆತನಾಗಿದ್ದಾನೆ. ಸಾರಳಿಗೆ ಒಮ್ಮೆ ದೇವದೂತರು ಬಂದಾಗ ಅವರು ಸತ್ಕಾರ ಮಾಡಿ ಅವರು ಮಾತಾಡ್ತಿರುವಾಗ ಆದಿಕಾಂಡ 18ನೇ ಅಧ್ಯಾಯದಲ್ಲಿ ಅಲ್ಲಿ ನಮಗೆ ನೋಡಲಿಕ್ಕೆ ಸಾಧ್ಯ ಆಗ್ತದೆ. 18ನೇ ಅಧ್ಯಾಯ, ಆದಿಕಾಂಡ 18ನೇ ಅಧ್ಯಾಯ 14ನೇ ವಾಕ್ಯದಲ್ಲಿ ಅಲ್ಲಿ ನಾವು ನೋಡ್ತಾ ಇದ್ದೇವೆ. ದೇವದೂತರು ಕೇಳ್ತಾ ಇದ್ದಾರೆ, ನಿನ್ನ ಹೆಂಡತಿಯಲ್ಲಿ, ಅವಳು ಅಲ್ಲಿ ಗುಡಾರದಲ್ಲಿ ಇದ್ದಾಳೆ, ನಾವು ಮುಂದಿನ ವರ್ಷ ಇಲ್ಲಿಗೆ ಬರುವಾಗ ನಿಮಗೆ ಒಬ್ಬ ಮಗನನ್ನು ದೇವರು ಕೊಡ್ತಾನೆ. ಸಾರಳಿಗೆ ನಗು ಬಂತು, ನಗು ತಡಿಲಿಕ್ಕೆ ಆಗಲಿಲ್ಲ, ಅವಳು ನಕ್ಕಳು. ಆದರೆ ಯಾಕೆ ನಿನ್ನ ನಕ್ಕಿದೆಂಬುದಾಗಿ ಕೇಳುವಾಗ ಅವಳು ಹೇಳ್ತಾಳೆ, ನಾನು ನಗಲಿಲ್ಲ, ನಾನು ನಗಾಡಲಿಲ್ಲ ಎಂಬುದಾಗಿ ಹೇಳ್ತಾ ಇದ್ದಾಳೆ. ಅದಕ್ಕೆ ಅಲ್ಲಿ 13ನೇ ವಾಕ್ಯ, ಯೆಹೋವನು ಅಬ್ರಹಾಮನಿಗೆ, ಸಾರಳು ನಕ್ಕು, ಮುದುಕಿಯಾದ ನಾನು ಮಗುವನ್ನು ಹೆರುವುದಾದೀತೇ ಎಂದು ಹೇಳಿದ್ದೇನು? ಯೆಹೋವನಿಗೆ ಅಸಾಧ್ಯವಾದದ್ದುಂಟೋ? ನಾನು ಹೇಳಿದಂತೆ ಬರುವ ವರ್ಷದ ಇದೇ ಕಾಲದಲ್ಲಿ ನಾನು ನಿನ್ನ ಬಳಿಗೆ ಬರುವಾಗ ಸಾರಳಿಗೆ ಮಗನಿರುವುದು ಎಂದು ಹೇಳಿದನು. ಇದು ಕೂಡ ಅಸಾಧಾರಣವಾಗಿ ಅಥವಾ ಅಸಾಧ್ಯವಾಗಿರುವಂಥ ಒಂದು ಕಾರ್ಯ. ಆದರೆ ಅಲ್ಲಿ ದೇವರು ಹೇಳ್ತಾ ಇದ್ದಾರೆ, ಯೆಹೋವನಿಗೆ ಅಸಾಧ್ಯವಾದದ್ದು ಉಂಟೋ? ಪ್ರಶ್ನೆ ಕೇಳ್ತಾ ಇದ್ದಾರೆ, ದೇವರಿಗೆ ಅಸಾಧ್ಯವಾದದ್ದು ಉಂಟೋ? ಅದಕ್ಕೆ ಉತ್ತರ ಅಲ್ಲಿ ನಾವು ನೋಡ್ತಾ ಇದ್ದೇವೆ, ಯಾವುದೂ ಇಲ್ಲ. ಮುಂದಿನ ವರ್ಷ ನಾವು ಇದೇ ಸಮಯಕ್ಕೆ ಬರುವಾಗ ನಿಮಗೊಬ್ಬ ಮಗನಿರುವನು. ಹಾಲೆಲೂಯ. ಹಾಗೆಯೇ ಆಯಿತು. ದೇವರು ಅಬ್ರಹಾಮ ಮತ್ತು ಸಾರಳಿಗೆ ಅಸಾಧ್ಯವಾದ ಕಾರ್ಯವನ್ನು ದೇವರು ಸಾಧ್ಯ ಮಾಡಿಕೊಟ್ಟು ದೇವರ ವಾಗ್ದಾನವನ್ನು ನೆರವೇರಿಸಿದ್ದನೆಂಬುದಾಗಿ ನಾವು ನೋಡುತ್ತಾ ಇದ್ದೇವೆ. ದೀರ್ಘ ವರ್ಷಗಳ ಕಾಲ, 75 ವರ್ಷದವನಾದಾಗ ಆಮೇಲೆ ದೇವರು ವಾಗ್ದಾನ ಮಾಡಿದ 25 ವರ್ಷಗಳ ತನಕ 100ನೇ ವರ್ಷದಲ್ಲಿ ಅಬ್ರಹಾಮನಿಗೆ ಇಸಹಾಕನನ್ನು ದೇವರು ಕೊಡ್ತಾ ಇದ್ದಾರೆ. ದೀರ್ಘ ವರ್ಷಗಳ ಕಾಯುವಿಕೆ, ದೀರ್ಘ ವರ್ಷಗಳ ಆತನು ಕಾದಿದ್ದನು, ನಿರಾಶೆಯಾಯಿತು, ಅನೇಕ ಬಾರಿ ಸೋತು ಹೋದನು, ಅನೇಕ ಬಾರಿ ಏನೆಲ್ಲ ಅಡ್ಡದಾರಿ ಮಾಡಿದನು. ಆದರೆ ದೇವರು ಹೇಳಿದ ತಕ್ಕ ಸಮಯದಲ್ಲಿ ಮಾತು, ಆ ಮಾತು ಹಾಲೆಲೂಯಾ ದೇವರು ತಕ್ಕ ಸಮಯದಲ್ಲಿ ನೆರವೇರಿಸಿದನು. ಯೆಹೋವನಿಗೆ ಅಸಾಧ್ಯವಾದದ್ದು ಯಾವುದಾದರೂ ಉಂಟೋ? ಯಾವುದೂ ಇಲ್ಲ ಪ್ರಿಯರೇ. ಆತನಿಗೆ ನಿಮ್ಮ ಸಮಸ್ಯೆಗಳೊಂದು ವೇಳೆ ನಿಮಗೆ ಅಸಾಧ್ಯವಾಗಿ ಅನಿಸಬಹುದು, ಇದು ಹೇಗೆ ನಡೆದಿತ್ತು, ಇದು ಹೇಗೆ ಆದಿತ್ತು, ಇದು ನಡಿಲಿಕ್ಕೆ ಚಾನ್ಸ್ ಇಲ್ಲ, ಯಾವ ಮಾರ್ಗವೂ ನನ್ನ ಮುಂದೆ ಇಲ್ಲ, ನಾನು ಇದನ್ನೆಲ್ಲ ನೋಡುತ್ತೇನೋ, ಅನೇಕ ರೀತಿಯಾದ ಪ್ರಶ್ನೆಗಳು ನಮ್ಮ ಜೀವಿತದಲ್ಲಿರ್ಬೋದು. ಆದರೆ ದೇವರ ಕರಗಳಿಗೆ ಒಪ್ಪಿಸಿಕೊಡಿರಿ. ಅಸಾಧ್ಯವಾದ ಕಾರ್ಯ ದೇವರಿಗೆ ಸಾಧ್ಯ ಮಾಡಲಿಕ್ಕೆ ಶಕ್ತಿ ಉಂಟು ಪ್ರಿಯರೇ. ಆ ದೇವರು ಹೇಳಿದರು ಮರಿಯಳಿಗೆ, ದೇವರಿಂದ ಬರುವ ಯಾವ ಮಾತಾದರೂ ನಿಷ್ಫಲವಾಗುವುದಿಲ್ಲ. ಆಮೇಲೆ ಅದೆಲ್ಲ ದೇವರು ಹೇಳಿದ ಪ್ರತಿಯೊಂದು ಮಾತುಗಳು ತಕ್ಕ ಸಮಯದಲ್ಲಿ ಆತ ನೆರವೇರಿಸುತ್ತಾನೆ. ಅದರ ಫಲವನ್ನು ನೀವು ಕಾಣುವಿರಿ, ಅದನ್ನು ನೀವು ಅನುಭವಿಸುವಿರಿ ಎಂಬುದಾಗಿ ದೇವರು ಹೇಳ್ತಾ ಇದ್ದಾರೆ. ದೇವರ ವಾಕ್ಯವನ್ನು ನಂಬಿರಿ, ದೇವರು ಹೇಳಿದ ವಾಗ್ದಾನಗಳನ್ನು ನಂಬಿರಿ, ಅದು ತಕ್ಕ ಸಮಯದಲ್ಲಿ ನಿಮ್ಮ ಜೀವಿತದಲ್ಲಿ ನೆರವೇರುವಂಥದ್ದಾಗಿದೆ. ದೇವರು ಈ ವಾಕ್ಯಗಳ ಮೂಲಕ ನಮ್ಮೆಲ್ಲರನ್ನು ಆಶೀರ್ವದಿಸಲಿ. ಪ್ರಾರ್ಥಿಸೋಣ. ಪ್ರೀತಿ ಸ್ವರೂಪನಾಗಿರುವ ನಮ್ಮ ಪರಲೋಕದ ತಂದೆಯಾದ ದೇವರೇ, ಜೀವ ಸ್ವರೂಪನೇ, ಅಸಾಧ್ಯಗಳನ್ನು ಸಾಧ್ಯ ಮಾಡುವ ದೇವರು ನೀನು ಸ್ವಾಮಿ. ದೇವಾ, ನಿನಗೆ ಮಹಿಮೆ, ಘನತೆ, ಸ್ತೋತ್ರಗಳನ್ನು ಸಲ್ಲಿಸುತ್ತಾ ಇದ್ದೇವೆ. ಅನೇಕ ಬಾರಿ ವೈರಿಯಾಗಿರುವ ಪಿಶಾಚಿಯ ಸ್ವಾಮಿ, ನಮ್ಮ ಜೀವಿತದಲ್ಲಿ ನೀನು ಮಾಡಿದ ವಾಗ್ದಾನಗಳಿಗೆ ತಡೆಯಾಗಿ ಅನೇಕ ವಿಷಯಗಳು ತಂದರು, ನಿರಾಶೆಗಳು ತಂದರು. ನಮ್ಮ ಜೀವಿತದಲ್ಲಿ ಅಪ ಕರ್ತನೆ, ಅದಕ್ಕೆ ನಂಬಲಿಕ್ಕೆ ಆಗದೇ ಇರುವಂಥ ರೀತಿಯಾದಂಥ ಕಾರ್ಯಗಳು ಆಮೇಲೆ ನಾವು ಕರ್ತನೆ ಕೆಲವೊಮ್ಮೆ ಅಪ್ಪ ಹಾಗೆ ನಮ್ಮ ಜೀವಿತದಲ್ಲಿ ಅಪನಂಬಿಕೆ ಬಂದಿದುಂಟು ಸ್ವಾಮಿ. ಆದರೆ ಅಪ್ಪ ಸ್ತೋತ್ರ, ನೀನಾದರೂ ನಿನ್ನ ಮಾತಿನಲ್ಲಿ ನಂಬಿಗಸ್ತನು ಸ್ವಾಮಿ. ಹಾಲೆಲೂಯ. ಆಮೇಲೆ ಸೈತಾನನ ಕ್ರಿಯೆಗಳನ್ನು ಲಯಪಡಿಸುವುದಕ್ಕೋಸ್ಕರ ಈ ಭೂಮಿಯಲ್ಲಿ ಪ್ರತ್ಯಕ್ಷನಾದ ದೇವಕುಮಾರನು ನೀನು ಸ್ವಾಮಿ. ಹಾಲೆಲೂಯ. ಯೇಸುವೇ, ಈ ಸಮಯದಲ್ಲಿ ವಾಕ್ಯ ಕೇಳಿದ ಪ್ರತಿಯೊಬ್ಬೊಬ್ಬರನ್ನು ನೀನು ಆಶೀರ್ವಾದ ಮಾಡು. ಎಲ್ಲರ ಜೀವಿತದಲ್ಲಿ ಅದ್ಭುತಗಳು ನಡೆಯಲಿ. ಅವರಿಗೆ ನೀನು ಮಾಡಿದ ವಾಗ್ದಾನಗಳು ಏನೇನುಂಟು ಸ್ವಾಮಿ, ಅದೆಲ್ಲ ತಕ್ಕ ಸಮಯದಲ್ಲಿ ನೆರವೇರಲಿ ದೇವರೇ. ಅದಕ್ಕೆ ಅಡ್ಡಿಯಾಗಿರೋ ದುಷ್ಟನ ಕ್ರಿಯೆಗಳು ಯೇಸುವಿನ ನಾಮದಲ್ಲಿ ಲಯವಾಗಿ ಹೋಗಲಿ. ನೀನು ವಾಗ್ದಾನಗಳಲ್ಲಿ ನಂಬಿಗಸ್ತನು ದೇವರೇ. ನಿನ್ನಿಂದ ಬಂದ ಯಾವ ಒಂದು ಮಾತು ಕೂಡ ನಿಷ್ಫಲವಾಗಿ ಹೋಗುವುದಿಲ್ಲ ದೇವರೇ. ನೀನು ಹೇಳಿದ ಮಾತು ತಕ್ಕ ಸಮಯದಲ್ಲಿ ನೀನು ನೆರವೇರಿಸುವ ದೇವರು ಕರ್ತನೆ. ನಾವು ಅದನ್ನು ನಂಬುತ್ತಾ ಇದ್ದೇವೆ. ಹಾಲೆಲೂಯ. ದೇವಾಸ್ತೋತ್ರ. ವೈರಿಯ ತಲೆಯನ್ನು ಜಜ್ಜಿದ ದೇವರು ನೀನು ಸ್ವಾಮಿ. ವೈರಿಗಳ ಮುಂದೆ ಪ್ರೇಮದ ಔತಣವನ್ನು ಸಿದ್ಧಪಡಿಸುವ ದೇವರು ನೀನು ರಾಜ. ದೇವರೇ, ನೀನು ಹಾಗೆ ಮಾಡುತ್ತಿ. ನಿನ್ನ ಮಕ್ಕಳಿಗೆ ಆಶೀರ್ವಾದ ಉಂಟಾಗಲಿ, ಅವರ ನಿರಾಶೆ ನೀಗಲಿ, ನಿನ್ನ ಸಂತೋಷ ಸಮಾಧಾನ ದೇವರೇ, ನಿನ್ನಲ್ಲಿರುವ ನಿರೀಕ್ಷೆ, ನಿನ್ನಲ್ಲಿರುವ ನಂಬಿಕೆ ಅವರಲ್ಲಿ ಹೆಚ್ಚಾಗಲಿ ದೇವರೇ. ನಿನ್ನ ಮಕ್ಕಳು ಪ್ರಾರ್ಥಿಸುವ ಪ್ರತಿ ವಿಷಯಗಳಿಗೆ ಅವರಿಗೆ ಈ ದಿನಗಳಲ್ಲಿ ಸದುತ್ತರ ಉಂಟಾಗಲಿ. ಅವರಿಗೆ ನೀನು ಮಾಡಿದ ವಾಗ್ದಾನಗಳೆಲ್ಲ ಈ ದಿನಗಳಲ್ಲಿ ನೆರವೇರಲಿ ಸ್ವಾಮಿ. ಅಪ್ಪ, ನಿನ್ನ ಕರಗಳಲ್ಲಿ ಒಪ್ಪಿಸಿಕೊಟ್ಟು ನಿನ್ನ ಮಕ್ಕಳನ್ನು ಆಶೀರ್ವದಿಸುತ್ತೇವೆ. ನಮ್ಮ ಪ್ರಾರ್ಥನೆ ಕೇಳಿದಕ್ಕಾಗಿ ಸ್ತೋತ್ರ ಸ್ವಾಮಿ. ಎಲ್ಲ ಸ್ತುತಿ, ಘನ, ಮಾನ, ಮಹಿಮೆ ಎಲ್ಲ ನಿನಗೆ ಸಲ್ಲಿಸುತ್ತಾ ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡುತ್ತೇನೆ ಪರಲೋಕದ ತಂದೆಯೇ, ಆಮೇನ್, ಆಮೇನ್. ದೇವರ ಈ ವಾಕ್ಯಗಳ ಮೂಲಕ ನಿಮ್ಮೆಲ್ಲರನ್ನು ಹೇರಳವಾಗಿ ಆಶೀರ್ವದಿಸಲಿ. ಮುಂದಿನ ಸಂಚಿಕೆಯಲ್ಲಿ ನಾವು ಭೇಟಿಯಾಗೋಣ. ಅದುವರೆಗೂ ದೇವರು ನಮ್ಮೆಲ್ಲರನ್ನು ಕಾಯ್ದು ಕಾಪಾಡಿ ನಡೆಸಲಿ. ಆಮೇನ್.